ಜಿಲ್ಲೆಯ ಹೊಲೆಯ ಮಾದಿಗ ಜಾತಿಗಳ ಹಿತರಕ್ಷಣಾ ಸಮಿತಿಯಿಂದ ಇಂದು ದಿನಾಂಕ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿ ಕನ್ನಡ ಸರ್ಕಾರಕ್ಕೆ ಈ ಒಳ ಮೀಸಲಾತಿಯ ಕುರಿತು ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂತಹ ಕರ್ನಾಟಕ ಘನ ಸರ್ಕಾರ ಸಲ್ಲಿಸಿದ್ದೇವೆ. ಇದರಲ್ಲಿ ಮೀಸಲಾತಿ ಒಳ ಮೀಸಲಾತಿ ಕುರಿತು ಆಗಿರ್ತಕ್ಕಂಥ ನಿರ್ಧಾರ ಇದನ್ನ ಈ ಘನ ಸರ್ಕಾರ ಕೂಡಲೇ ಮಾಡಬೇಕು ಅಂತ ಹೇಳಿ ನಮ್ಮ ಈ ಸಮಾಜ ಎಲ್ಲ ಸಮಾಜದ ಒಕ್ಕೂಟದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಸಮಗ್ರ ಎಸ್ ಸಿ ಇರ್ತಕ್ಕಂಥ ನಮ್ಮ ಸರ್ಕಾರದ ಇರ್ತಕ್ಕ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳಿಗೆ ಕೂಡ ಇದರಲ್ಲಿ ಕ್ಲಾಸಿಫಿಕೇಶನ್ ಮಾಡಬೇಕು ಅಂತ ಹೇಳಿ ಆಗಿದೆ. ಅದರಿಂದ ಅದನ್ನು ಯಥಾವತ್ತಾಗಿ ಕರ್ನಾಟಕ ಸರ್ಕಾರ ಮಾಡಬೇಕು ಅಂತ ಮಾಡಿದ್ವಿ. ಇದು ಎಲ್ಲ ನೂರ ಒಂದು ಜಾತಿ ಪರಿಶಿಷ್ಟ ಜಾತಿಯ ಉಪಜಾತಿಗಳ ಒಂದು ಒಕ್ಕೂಟ ಇದು. ನಾನು ಸಾವಕ್ನವರಂತ ಹೇಳಿ ಶಿವಮೊಗ್ಗ ಜಿಲ್ಲಾ ಹೊಲೆಯ ಮಾದಿಗ ಜಾತಿಗಳ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿದ್ದೇನೆ. ಅಧ್ಯಕ್ಷನು ಇವತ್ತನೇ ಈ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ ನಾವು.
ಸಾಮಾಜಿಕ ಸಮಾನತೆಯನ್ನು ಹೊಂದಿಲ್ಲದ್ದರಿಂದ ಕೆನೆ ಪದರವನ್ನು ಜಾರಿಗೊಳಿಸುವುದನ್ನು ನಾವು ನಾವು ಉತ್ತೇಜನ ಕೊಡುವುದಿಲ್ಲ. ಅದನ್ನು ಬಿಟ್ಟು ಇದನ್ನು ನಮಗೆ ಎಲ್ಲರಿಗೂ ಉಪಯೋಗ ಆಗುವ ಹಾಗೆ ಕೆನೆ ಪದರವನ್ನು ಬಿಟ್ಟು ಸಾಮಾಜಿಕ ನ್ಯಾಯವನ್ನು, ಸಾಮಾಜಿಕ ಸಮಾನತೆಯನ್ನು ಎತ್ತಿ ಹಿಡಿಯಲು ಎಲ್ಲ ಎಲ್ಲ ಪರಿಶಿಷ್ಟ ಜಾತಿ, ಅದರಲ್ಲೂ ಅಸ್ಪೃಶ್ಯರಿಗೆ ಸಾಮಾಜಿಕ ಸಮಾನತೆ ದೊರಕಲು ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿಕೊಡ್ಬೇಕಂತೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಾನು ಕೆ ಎನ್ ಅಶೋಕ್ ಕುಮಾರ್ ಅಂತ ಹೇಳಿ, ನಾನು ಜಿಲ್ಲಾ ಸಮಗಾರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೇವೆ ಸಲ್ಲಿಸುತ್ತಿದ್ದೇನೆ. ನಮಸ್ಕಾರ.
ಚಿನ್ನಪ್ಪ ಅಂತ ಹೇಳಿ ಶಿವಮೊಗ್ಗ ಜಿಲ್ಲಾ ಆದಿಜಾಂಬವ ಸಂಘದ ಅಧ್ಯಕ್ಷ. ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಐತಿಹಾಸಿಕ ಜಾರಿ ಬಗ್ಗೆ ಅವರೇನು ಗೌರವಾನ್ವಿತ ಸುಪ್ರೀಂ ನ್ಯಾಯಾಧೀಶರು ಕೊಟ್ಟಿದ್ದಾರೆ, ಅದನ್ನ ನಾವು ಸಂಘದಿಂದ ಮತ್ತು ನಮ್ಮ ನೂರ ಒಂದು ಎಸ್ ಸಿ ಎಸ್ ಟಿ ಜಾತಿಗಳು ನೂರ ಒಂದು ಜಾತಿಯವರು ಸಹ ಸ್ವಾಗತಿಸ್ತೀವಿ, ಈ ತೀರ್ಪನ್ನ ಗೌರವಿಸ್ತೀವಿ. ಹಾಗೆ ಈ ತೀರ್ಪಿನ ಅನ್ವಯ ಸರ್ಕಾರ ಕೂಡಲೇ ಕ್ರಮ ವಹಿಸಿ ಇದನ್ನು ಜಾರಿಗೊಳಿಸಬೇಕು. ಮುಂದುವರಿದಂತೆ ಈ ತೀರ್ಪಿನಲ್ಲಿ ಅಂಶಗಳನ್ನ ಎಲ್ಲದನ್ನು ಪರಿಶೀಲಿಸಿ ಈ ಕೆನೆ ಪದರ ನೀತಿಯನ್ನ ಕೈ ಬಿಡಬೇಕು ಅಂತ ಹೇಳಿ ನಾವೆಲ್ಲರೂ ಆ ಒಕ್ಕೊರಲಿನಿಂದ ಆಗ್ರಹಿಸ್ತಾ ಇದ್ದೀವಿ. ನಮಸ್ಕಾರ.
ಅವ್ರು ಹೇಳಿದ್ರು.